ಜಯ ನನ್ನ ಹೆಸರು ಜ್ಞಾನ ಬಾಹುಬಲಿ ಪಡಸಲಗಿ, ಊರು ತೇರದಾಳ. ನಾನು ಎಲ್ ಕೆ ಜಿಯಲ್ಲೇ ಓದುತ್ತಿದ್ದೆ. ಭಗವಾನ್ ಶಾಂತಿನಾಥರ ಬಗ್ಗೆ ಹೇಳುತ್ತೆ. ಭಗವಾನ್ ಶಾಂತಿನಾಥರು ವರ್ತಮಾನ ಕಾಲದ ತೀರ್ಥಂಕರರಲ್ಲಿ ಹದಿನಾರನೇ ತೀರ್ಥಂಕರರಾಗಿದ್ದಾರೆ. ಇವರ ಲಾಂಛನ ಜಿಂಕೆ, ಮರ ನಂದಿ, ಮರ ಯಕ್ಷ ಗರುಡ ಮತ್ತು ಯಕ್ಷಿಣಿ ನಿರ್ವಾಣಿ. ಇವರು ಹನ್ನೊಂದು ಜನ್ಮಗಳ ನಂತರ ಹದಿನಾರನೇ ಜನ್ಮದಲ್ಲಿ ಭಗವಾನ್ ಶಾಂತಿನಾಥರಾಗಿ ಜನಿಸಿದರು. ಇವರು ಹಸ್ತಿನಾಪುರದಲ್ಲಿ ಇಕ್ಷ್ವಾಕು ರಾಜವಂಶದ ರಾಜ ವಿಶ್ವಸೇನ್ ಮತ್ತು ಐರಾದೇವರಿಗೆ ಜನಿಸಿದರು. ಇವರು ಹಸ್ ಇವರು ಚಕ್ರವರ್ತಿ ಕಾಮದೇವ್ ಮತ್ತು ತೀರ್ಥಂಕರರಾಗಿದ್ದಾರೆ. ಇವರು ಇಪ್ಪತ್ತೈದು ವರ್ಷ ವಯಸ್ಸಿನಲ್ಲಿ ಸಿಂಹಾಸನವನ್ನು ಏರಿದರು. ಒಂದು ದಿನ ಶಾಂತಿನಾಥರು ತಮ್ಮ ಹಿಂದಿನ ಜನ್ಮಗಳ ಬಗ್ಗೆ ತಿಳಿದುಕೊಂಡಾಗ ಸಂಸಾರವನ್ನು ತ್ಯಜಿಸಿ ಜೈನ ಸನ್ಯಾಸಿಯಾದರು. ಶಾಂತಿನಾಥರು ತಮ್ಮ ತಪಸ್ಸಿನ ಸಮಯದಲ್ಲಿ ಊಟ ಮತ್ತು ನಿದ್ರೆ ತ್ಯಜಿಸಿದರು. ಇವರು ಹದಿನಾರು ವರ್ಷಗಳ ವಯಸ್ಸಿನಲ್ಲಿ ಇವರು ಹದಿನಾರು ವರ್ಷಗಳ ತಪಸ್ಸಿನ ನಂತರ ಕೇವಲ ಜ್ಞಾನವನ್ನು ಸಾಧಿಸಿದರು ಹಾಗೂ ಸಮ್ಮೇದ ಶಿಖರಜಿಯಲ್ಲಿ ಮೋಕ್ಷವನ್ನು ಹೊಂದಿದರು. ನನ್ನ ಭಾಷಣವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಜೈ ಜಿನೇಂದ್ರ.